ಸಂವಿಧಾನ ಪೀಠಿಕೆಯು ಭಾರತೀಯ ಸಂವಿಧಾನದ ಅಡಿಪಾಯ: ಸಿ.ರಮೇಶ್. ಕರಾಆಪ ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಿಲ್ಲಾ ಸಮಿತಿ ಕಚೇರಿಯಲ್ಲಿ ಸಂವಿಧಾನ ಪೀಠಿಕೆ ಅನಾವರಣ. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಪೀಠಿಕೆಯು ಸಂವಿಧಾನ ಒಂದು ಪರಿಚಯಾತ್ಮಕ ಭಾಗವಾಗಿದೆ. ಇದು ಸಂವಿಧಾನದ ಮೂಲಭೂತ ತತ್ವಗಳು ಮತ್ತು ಆದರ್ಶಗಳನ್ನು ತಿಳಿಸುತ್ತದೆ ಎಂದು ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷ ಸಿ.ರಮೇಶ್ ಹೇಳಿದರು. ನಗರದ ಕೆಇಬಿ ಕಚೇರಿಯ ಸಮೀಪದಲ್ಲಿರುವ ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಜಿಲ್ಲಾ ಸಮಿತಿ ಕಚೇರಿಯಲ್ಲಿ ಅಳವಡಿಸಿರುವ ಸಂವಿಧಾನ ಪೀಠಿಕೆ ಅನಾವರಣಗೊಳಿಸಿ ಮಾತನಾಡಿದರು. ರಾಜ್ಯದಲ್ಲಿ ಚಾಮರಾಜನಗರ ಜಿಲ್ಲಾ ಸಮಿತಿ ಸಂವಿಧಾನ ಪೀಠಿಕೆಯನ್ನು ಮೊಟ್ಟಮೊದಲ ಬಾರಿಗೆ ಅಳವಡಿಸಿರುವುದು ತುಂಬಾ ಖುಷಿ ತಂದಿದ್ದು, ರಾಜ್ಯ ಸಮಿತಿ ಕಚೇರಿ ಸೇರಿದಂತೆ ರಾಜ್ಯದ ಎಲ್ಲ ಜಿಲ್ಲಾ ಸಮಿತಿ ಕಚೇರಿಯಲ್ಲೂ ಅಳವಡಿಸಲಾಗುವುದು ಎಂದರು. ಸರ್ಕಾರದಿಂದ ಅನುಮತಿ ಪಡೆದು ಇಲಾಖೆಯ ಅಧಿಕಾರಿಗಳು ಗ್ರಾಹಕರೊಂದಿಗೆ ಕೆಲಸ ಮಾಡುತ್ತೇವೆ. ಇಲಾಖೆಯ ನೌಕರರು ನಮ್ಮ ಸಂಬಂಧ ಸಹೋದರರ ರೀತಿಯಲ್ಲಿರುತ್ತಾರೆ. ವಿಶೇಷವಾಗಿ ಚಾಮುಂಡೇಶ್ವರಿ ಕಂಪನಿ ಗುತ್ತಿಗೆದಾರರಿಗೆ ಕೆಲಸ ಕೊಟ್ಟಿದೆ. ಅಧಿಕಾರಿಗಳ ಜೊತೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳಬೇಕು ಎಂದರು. ಜೆಸ್ಕಾಂ ಚಾಮರಾಜನಗರ ವಿಭಾಗದ ಕಾರ್ಯಪಾಲಕ ಅಭಿಯಂತರರಾದ ಪ್ರದೀಪ್ ಕುಮಾರ್ ಅಧ್ಯಕ್ಷತೆ ವಹಿಸಿದ ಜಿಲ್ಲಾಧ್ಯಕ್ಷ ಜಿಎಂ ಸುರೇಶ್ ಮಾತನಾಡಿ, ಕಾರ್ಯಕ್ರಮದಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮಹೇಶ್, ಸುರೇಶ್, ದ್ರುಪದ್, ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಮೊಹಮ್ಮದ್ ತಾಸೀಂ, ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಾನುಪ್ರಕಾಶ್ ಎಸ್, ಉಪಾಧ್ಯಕ್ಷರಾದ ಅಲ್ಸರ್ ಅಲಿಖಾನ್, ನಾಗೇಂದ್ರ, ಜಿಲ್ಲಾ ಖಜಾಂಚಿ ಎಂಎನ್ ಸಂಪತ್ಕುಮಾರ್ ಜೊತೆಗೂಡಿಸಿಕೊಂಡ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯ ಚಂದ್ರಶೇಖರ್, ತಾಲೂಕು ಅಧ್ಯಕ್ಷ ಗಂಗಾಧರ್, ನಿರ್ದೇಶಕರಾದ ಕೆಂಪನಹುರ ರಾಜು, ಗುರುವಿನಪುರ ರಾಜು, ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷ ಸತ್ಯಗಾಲ ನಾಗರಾಜು ಹಾಗೂ ಸದಸ್ಯರು ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯಕ, ಚಾಮರಾಜನಗರ.
ಎಲ್ಲರಿಗೂ ನಮಸ್ಕಾರ. ಈ ಚಿಕ್ಕ ಸಮಾರಂಭದ ಉಪಸ್ಥಿತರಿರ್ತಕ್ಕಂಥ ನಮ್ಮ ಎಲ್ಲರ ನೆಚ್ಚಿನ ರಾಜ್ಯಾಧ್ಯಕ್ಷರು, ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾದ ಶ್ರೀಯುತ ರಮೇಶ್ ಅವರೇ, ತಾಲೂಕು ಜಿಲ್ಲಾ ಘಟಕದ ಅಧ್ಯಕ್ಷರಾದ ಸಂದೀಪ್ ಸುರೇಶ್ ಅವರೇ, ಕೊಳ್ಳೇಗಾಲ ತಸ್ಕೀನ್ ಅವರೇ, ನಂತರ ಉಮ್ಮತ್ತೂರು ಚಂದ್ರು, ನಾಗರಾಜು, ಆಮೇಲೆ ಗಂಗಾಧರ ಸ್ವಾಮಿ, ಮತ್ತೆ ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಗುತ್ತಿಗೆದಾರ ಮಿತ್ರರೇ ಹಾಗೂ ಅಧಿಕಾರಿ ಮಿತ್ರರೇ. ಸೊ ಇವತ್ತು ಒಂದು ಒಳ್ಳೆ ಸುಸಂದರ್ಭ. ನಮ್ಮ ಚಾಮರಾಜನಗರ ಜಿಲ್ಲಾ ವ್ಯಾಪ್ತಿಯಲ್ಲಿ ಒಂದು ಸಂವಿಧಾನ ಪೀಠಿಕೆ ಏನು ಅನಾವರಣಗೊಂಡಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ನಾವು ಸಂವಿಧಾನ ಪೀಠಿಕೆಯನ್ನು ಅಳವಡಿಸ್ತಾ ಇದ್ದೀವಿ. ಈಗ ನಮ್ಮ ಗುತ್ತಿಗೆದಾರರ ಸಂಘದ ಕಚೇರಿಗಳಲ್ಲೂ ಸಹ ಈ ಅನಾವರಣ ಆಗ್ತಿರೋ ನೋಡಿದ್ರೆ ತುಂಬಾ ಖುಷಿ ತಂದಿದೆ. ಈ ಸಂದರ್ಭದಲ್ಲಿ ಸುಸಂದರ್ಭದಲ್ಲಿ ನಾವು ಭಾಗಿಯಾಗಿರೋದು ಕೂಡ ನಮಗೆ ವೈಯಕ್ತಿಕವಾಗಿ ಬಹಳ ಸಂತೋಷವಾಗಿದೆ. ಅದೇ ರೀತಿ ಮುಂದುವರೆದು ಸೊ ಹೊಸ ಇ ಸ್ಟಾಂಪಿಂಗ್ ಕೂಡ ಉದ್ಘಾಟನೆ ಆಗಿದೆ. ಇ ಸ್ಟಾಂಪಿಂಗ್ ಏನು ಅದು ಫಸ್ಟ್ ಈ ಹಿಂದೆ ಓನ್ಲಿ ನಾವು ಒಂದು ಯೆಲ್ಲೋ ಪೇಪರ್ ಅಲ್ಲಿ ಕೊಡ್ತಾ ಇದ್ವಿ ಅಲ್ವಾ, ಯೆಲ್ಲೋ ಪೇಪರ್ ಅಲ್ಲಿ ಕೊಡ್ತೀವಿ, ಇ ಸ್ಟಾಂಪಿಂಗ್ ಇರ್ಲಿಲ್ಲ. ಸೊ ಹೊರಗಡೆ ತಗೊಳ್ತಾ ಇದ್ವಿ. ಸೊ ಈಗ ನೀವೇ ಒಂದು ಅಪ್ರೂವಲ್ ತಗೊಂಡು ಅದಕ್ಕೆ ಇ ಸ್ಟಾಂಪಿಂಗ್ ಕೂಡ ಚಾಲನೆಗೊಳಿಸಿದ್ದೀರಾ, ಅದು ಕೂಡ ಒಂದು ಒಳ್ಳೆ ಕೆಲಸ ಕಾರ್ಯ. ಸೊ ತಮ್ಗೆ ಎಲ್ಲರಿಗೂ ಕೂಡ ಈ ಕಾರ್ಯದಲ್ಲಿ ಯಶಸ್ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಶುಭ ಹಾರೈಸ್ತೀನಿ. ಸೊ ಹಾಗೇನೆ ಮುಂದುವರೆದು ಎಲ್ಲರೂ ಒಂದ್ ಸ್ವಲ್ಪ ಜನಕ್ಕೆ ಪರಿಚಿತ ಇದ್ದೀವಿ, ಒಂದ್ ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಸೊ ಎಲ್ಲರೂ ನಿಮ್ ನಿಮ್ ಕೆಲಸ ಏನಿದೆ ದಯವಿಟ್ಟು ಮಾಡ್ಕೊಳ್ಳಿ, ಆಯ್ತಾ? ಆಮೇಲೆ ನಾವು ಸಿಗ್ತಾ ಇಲ್ಲ, ಎಲ್ಲೋ ಔಟ್ ಆಫ್ ಸ್ಟೇಷನ್ ಹೊರಗಡೆ ಹೋಗಿರ್ತೀವಿ, ಒಂದೊಂದ್ ಬಾರಿ ರಿಮೋಟ್ ಏರಿಯಾದಲ್ಲಿ ಇರ್ತೀವಿ, ಇಲ್ಲಿ ಫಾರೆಸ್ಟ್ ಲಿಮಿಟ್ಸ್ ಇರುತ್ತೆ. ಸೊ ಸಿಗೋದಿಲ್ಲ. ಸಿಗದಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರು ಎಮರ್ಜೆನ್ಸಿ ಇದ್ರೆ ನಮ್ಮ ಆಫೀಸ್ AW ಇರ್ತಾರೆ, ಆಯ್ತಾ? ಅವ್ರಿಗೆ ಮಾತಾಡ್ಕೊಳ್ಳಿ, ಒಂದು ಮೆಸೇಜ್ ಹಾಕಿ, ಅಥವಾ ಎಮರ್ಜೆನ್ಸಿ ಇದ್ರೆ ಅವರಿಂದ ಮಾಡಿಸ್ಕೊಳ್ಳಿ ಏನೇ ಕೆಲಸ. ಇನ್ ಕೇಸ್ ನಮ್ದೇ ಸೈನ್ ಬೇಕಾದ್ರೆ ವೆಯ್ಟ್ ಮಾಡಿ, ನಾನು ಮಾಡ್ಕೊಡ್ತೀನಿ. ಇಲ್ಲ ಅಂತಂದ್ರೆ ನಮ್ಮ ಆಫೀಸಲ್ಲಿ AW ಅಂತ ಒಬ್ರು ಇರ್ತಾರೆ. ಸೊ ಏನಾದ್ರು ಎಮರ್ಜೆನ್ಸಿ ಇದ್ರೆ ಈಗ ಫೈಲ್ ಬೇಕು, ಅದು ಇಂಟಿಮೇಷನ್ ಒಂದು ಫಾರ್ ಸೈನ್ ಹಾಕೊಡ್ಬೇಕು, ಅಥವಾ ನಿಮ್ಗೆ ಅಪ್ರೂವ್ಡ್ ಫೈಲ್ಗಳು ನಿಮಗೆ ಸಬ್ ಡಿವಿಷನ್ ಬರ್ತಾ ಇರಲ್ಲ. ಸೊ ಈ ತರದ್ ಯಾವುದೇ ಸಂದರ್ಭ ಇದ್ರೂ ಕೂಡ ನೀವು ಮಾಡಿಸ್ಕೊಳ್ಳಿ. ಒಂದು ಎಲ್ಲ ನೀವು ನಮ್ಗೆ ಮತ್ತೆ ಗ್ರಾಹಕರ ನಡುವೆ ನೀವು ಒಂದು ಬ್ರಿಡ್ಜ್ ಇದ್ದಂಗೆ ಕೆಲಸ ಮಾಡ್ತಿರ್ತೀರಿ. ಸೊ ಎಲ್ಲರೂ ಕೂಡ ಇಲಾಖೆ ಪರವಾಗಿ ನಾವು ಇಲಾಖೆ ಒಳಗಿದ್ದು ನಾವು ಕೆಲಸ ಮಾಡ್ತೀವಿ, ನೀವು ಇಲಾಖೆಯಿಂದ ಹೊರಗಿದ್ದು ಇಲಾಖೆಯ ಕೆಲಸನ ಮಾಡ್ಕೊಡ್ತಿರ್ತೀರಿ. ಸೊ ಹಾಗಾಗಿ ನಮ್ಮ ನಿಮ್ಮ ಬಾಂಧವ್ಯ ಯಾವಾಗ್ಲೂ ಕೂಡ ಚೆನ್ನಾಗಿರ್ಬೇಕು. ಯಾವುದೇ ಏರುಪೇರು ಏನೇ ಅಡೆತಡೆಗಳು ಬಂದ್ರು ಕೂಡ ಒಂದು ಫೋರಮ್ ಅಲ್ಲಿ ಕೂತ್ಕೊಂಡು ನಾವು ಬಗೆಹರಿಸ್ಕೊಂಡು ಒಂದೇ ರೀತಿಯಲ್ಲಿ ಸಾಕ್ಬೇಕಾಗಿರುತ್ತೆ, ಮುಂದೆ ಸಾಕ್ಬೇಕಾಗಿರುತ್ತೆ. ನಮ್ಗೆ ನಮ್ದೇ ಆದಂತಹ ಒಂದಷ್ಟು ಬೈಂಡಿಂಗ್ಸ್ ಇರುತ್ತೆ. ಯಾವುದೇ ಕೆಲಸ ಮಾಡ್ಬೇಕಾಗ್ಲಿ ಮತ್ತೊಂದು ಕಾರ್ಯನಿರ್ವಹಿಸಬೇಕಾದ್ರೂ ಕೂಡ ಒಂದಷ್ಟು ರೆಗ್ಯುಲೇಷನ್ಸ್, ಬೈಂಡಿಂಗ್ಸ್, ಆ ಬೈಂಡಿಂಗ್ಸ್ ಒಳಗಡೆನೆ ನಾವು ಕೆಲಸ ಮಾಡ್ಬೇಕಾಗಿರುತ್ತೆ. ಸೊ ಅದನ್ನ ಮೀರಿ ಆ ಬೈಂಡಿಂಗ್ಸ್ ಒಳಗೆ ನಿಮ್ಗೇನು ಸಹಾಯ ಅನುಕೂಲ ಮಾಡ್ಬೋದು, ಖಂಡಿತವಾಗಿ ಅದು ಮಾಡ್ಕೊಳ್ತೀವಿ. ಯಾರು ಕೂಡ ಇಲ್ಲಿ ನಾನು ನೋಡಿದ ಹಾಗೆ ಸೊ ನಮ್ಮ ಅಧಿಕಾರಿಗಳಿರ್ಬೋದು, ನಮ್ಮನ್ನು ಸೇರಿ ಡೆಲಿಬರೇಟ್ಲಿ ನಿಮಗೆ ತೊಂದರೆ ಆಗ್ಬೇಕು ಅನ್ನೋ ಉದ್ದೇಶ ದುರುದ್ದೇಶ ಇಟ್ಕೊಂಡಿರೋ ಅಧಿಕಾರಿಗಳು ನಾನು ಯಾರಿಗೂ ನೋಡಿಲ್ಲ. ಸೊ ಒಂದು ಏನಂದ್ರೆ ನಮ್ಮಲ್ಲಿ ಒಂದು ಕೋಆರ್ಡಿನೇಷನ್ ಬೇಕು. ಯಾವುದೇ ಒಂದು ಇಶ್ಯೂ ಬಂದ್ರು ಕೂತ್ಕೊಂಡು ರಿಸಾಲ್ವ್ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಳೋಣ, ಆಯ್ತಾ? ಮತ್ತೆ ಇನ್ನೊಂದು ನಮ್ಮ ಕಡೆಯಿಂದ ರಿಕ್ವೆಸ್ಟ್, ದಸರಾ ಬರ್ತಾ ಇದೆ. ಸೊ ಹೋದ್ಸರಿ ದಸರಾದಲ್ಲಿ ಏನೆಲ್ಲ ನಾವು ಒಂದು ಲೆವೆಲ್ ತರೋದಕ್ಕೆ ಎಷ್ಟು ಸ್ಟ್ರಗಲ್, ಎಷ್ಟು ಕಷ್ಟಪಟ್ಟಿದೀವಿ ನಿಮ್ಗೆ ಎಲ್ರಿಗೂ ಗೊತ್ತಿದೆ, ಅಧ್ಯಕ್ಷರಿಗೆ ಗೊತ್ತಿದೆ. ಅಧ್ಯಕ್ಷರು ಅವರು ದಸರಾ ಮುಗಿದ್ಮೇಲೆ ನನಗೆ ಮಾತೇ ಆಗ್ಲಿಲ್ಲ, ಆಯ್ತಾ? ಸೊ ಅದಕ್ಕೆ ನಾನು ಈ ಸರಿ ಹೇಳೋದು ಗ್ರ್ಯಾಂಡ್ ಆಗಿ ಮಾಡೋಣ. ಮೊದಲನೇ ಡೇ ಒನ್ ಇಂದಲೇ ತಯಾರಿ ಚೆನ್ನಾಗಿರ್ಲಿ. ಸೊ ಎಲ್ಲರೂ ನನ್ನ ರಿಕ್ವೆಸ್ಟ್ ಏನು, ನೀವೇ ಎಲ್ಲ ಮಾಡಿ. ನಮ್ಮ ರಿಕ್ವೈರ್ಮೆಂಟ್ ಏನಿದೆ ಅದನ್ನ ನೀವೇ ಮಾಡಿದ್ರೆ ಸೊ ಅನುಕೂಲ. ನಾವು ಕೂಡ ಡಿಪೆಂಡೆನ್ಸಿ ಮೈಸೂರಲ್ಲಿ ಯಾರಿದ್ದಾರೆ ಅವ್ರ ಮೇಲೆ ಡಿಪೆಂಡೆನ್ಸಿ ಕಡಿಮೆ ಮಾಡ್ಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್. ಸೊ ಈಗ ಲಾಸ್ಟ್ ದಸರಾ ನೀವೇ ಎಲ್ಲರೂ ಮಾಡಿರೋದ್ರಿಂದ ನಿಮ್ಗೊಂದು ಐಡಿಯಾ ಬಂದಿದೆ. ಸೊ ಈ ದಸರಾ ಹೇಗ್ ಮಾಡಬೇಕು ಇನ್ನೂ ಕೂಡ ವಿಭಿನ್ನವಾಗಿ ಸೊ ವಿಶೇಷವಾಗಿ ಮಾಡೋಣ, ಆಯ್ತಾ? ನಿಮ್ದೇನೋ ನಿಮ್ಮ ಗ್ರೀವಿಯನ್ಸ್ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ಕೂಡ, ಅಥವಾ ತಿಂಗಳಿಗೆ ಒಂದ್ಸರಿ ನೀವು ಬನ್ನಿ, ನಾವು ಟೈಮ್ ಕೊಡ್ತೀವಿ. ನಮ್ಮ ವಿಭಾಗದ ಸಬ್ ಡಿವಿಷನ್ ಯಾವುದೇ ಗ್ರೀವಿಯನ್ಸ್ ಏನೇ ಇದ್ರೂ ಕೂಡ ದಯವಿಟ್ಟು ತನ್ನಿ, ಗಮನಕ್ಕೆ ತನ್ನಿ, ಕೂತ್ಕೊಂಡು ಬಗೆಹರಿಸೋಣ, ಕೆಲಸ ಮಾಡೋಣ ಒಟ್ಟಿಗೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.